ರೇವ್ ಪಾರ್ಟಿ ಕೇಸ್ನಲ್ಲಿ ತೆಲುಗು ನಟಿ ಹೇಮಾ ಅವರನ್ನ ಅರೆಸ್ಟ್ ಮಾಡಲಾಗಿದೆ ವಿಚಾರಣೆ ವೇಳೆ ಸಮರ್ಪಕ ಉತ್ತರ ನೀಡದ ಹಿನ್ನೆಲೆಯಲ್ಲಿ ಹೇಮಾ ಅವರ ಬಂಧನ ಆಗಿದೆ ಡ್ರಗ್ಸ್ ಹಾಗೆ ರೇವ್ ಪಾರ್ಟಿ ಆಯೋಜನೆಯಲ್ಲಿ ಹೇಮಾ ಪ್ರಮುಖ ಪಾತ್ರ ಇತ್ತು ಅನ್ನೋದು ಗೊತ್ತಾಗಿದೆ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿಲ್ಲ ಅಂತ ವಿಡಿಯೋ ಮಾಡಿ ಪೊಲೀಸರ ತನಿಖೆ ದಿಕ್ಕನ್ನು ಕೂಡ ತಪ್ಪಿಸುವ ಪ್ರಯತ್ನವನ್ನು ಪಟ್ಟಿದ್ರು ಇನ್ನು ಇವತ್ತು ಬುರ್ಕಾ ಹಾಕಿಕೊಂಡು ಸಿಸಿಬಿ ವಿಚಾರಣೆಗೆ ಬಂದಿದ್ರು ಆ ನಂತರದಲ್ಲಿ ದೊಡ್ಡ ಹೈಡ್ರಾಮಾ ಕೂಡ ಉಂಟಾಯಿತು ಸದ್ಯ ಮೆಡಿಕಲ್ ಟೆಸ್ಟ್ ಮಾಡಲಾಗಿದ್ದು ಕೂದಲು ಉಂಗುರ ಕೂದಲು ಉಗುರು

ఇప్పుడే తీసుకొచ్చారు నన్ను ఇక్కడికి అర్థమైందా ఇప్పుడే నా హెయిర్ టెస్ట్ నైలు న్యూస్ స్ట్రాంగ్ అర్థమైందా ఇప్పుడు నెగిటివ్ అర్థమైంది కదా మీకు సో ఇది పని ఇప్పుడే తీసుకొచ్చారు నన్ను ఇక్కడికి అర్థమైందా ఇప్పుడే నా హెయిర్ టెస్ట్ నైలు బ్లడ్ యూరిన్ ఇప్పుడు తీసుకుంటున్నారు ఇప్పుడు దాకా మీరు న్యూస్ స్ట్రాంగ్ అర్థమైందా ಸೊ ಈಗ ನ್ಯಾಯಾಧೀಶರ ಎದುರಿಗೆ ಹಾಜರುಪಡಿಸುವಂತಹ ಕಾರ್ಯ ಕೂಡ ಆಗಿದೆ ಅನ್ನುವಂಥದ್ದು ತಿಳಿದು ಬಂದಿದೆ ಹಾಗೆ ಇವರನ್ನು ಸದ್ಯ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ ಎಷ್ಟು ದಿನ ಏನು ಎತ್ತ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ ಬಟ್ ಹೇಮಾ ಅವರನ್ನು ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ